ಆ ಸೈನಿಕ ಹಲವು ವರ್ಷಗಳು ಕಳೆದರೂ ಸಹ, ತನಗೆ ಆ ವರ್ಷಗಳಲ್ಲಿ ವಯಸ್ಸಾದರೂ ಸಹ, ಆತನ ಕಲ್ಪನೆ ಹೇಗೆ, ಆತನ ಮನಸ್ಸು ಯಾವುದಕ್ಕೆ ಸ್ಥಿಕಾನ ಆಗಿರ್ತದೆ ಅಂದ್ರೆ, ತಾನು ಊರಿನಿಂದ ಬಂದಾಗ ಅಲ್ಲಿ ಅಪ್ಪ ಅಮ್ಮ ಇದ್ರು, ಸ್ನೇಹಿತರಿದ್ರು, ಮತ್ತೆ ತುಂಬಾ ಇಳಿ ವಯಸ್ಸಿನ ತನ್ನ ಹೆಂಡತಿ ಇದ್ಲು, ಎಲ್ಲ ಅದೇ ಸ್ಥಿತಿನ ಇರ್ತಾರೆ. ಆದರೆ ಅದ ಕಳೆದ ಹಾಗೆ 10 ವರ್ಷ ಆಗಿರ್ತದೆ. ತಂದೆ ಆ ಯೌವನಾವಸ್ಥೆಯಲ್ಲೇ ಕೆಲಸ ಮಾಡ್ತಾರೆ. ಈ ಸ್ಯಾಕ್ರಿಫೈಸ್ ಇನ್ನೊಂದು ಹೆಸರೇ ಸೈನಿಕ. ಓದಿದ್ದು ಈ ಸೈನಿಕರದ್ದೇ ಹೆಚ್ಚಾಗಿ ಕಲಿತಿದ್ದು. ಕೂತಲ್ಲಿ ನಿಂತಲ್ಲಿ ಪಠ್ಯ ಪುಸ್ತಕದಲ್ಲಿ ಪತ್ರಿಕೆಯಲ್ಲಿ ನಾವು ನೋಡ್ತಿದ್ದಿದ್ದು ಸೈನಿಕ. ವಾರ್ ಫೀಲ್ಡ್ ಅಲ್ಲಿ ಎಲ್ಲ ವೂಂಡೆಡ್ ಸೈನಿಕರು ಎಲ್ಲ ಬಿದ್ದಿದ್ರು. ಒಬ್ಬ ಸಾರ್ವಜನಿಕ, ಅಯ್ಯೋ ನಮ್ಮ ಸೈನಿಕರೆಲ್ಲ ವೂಂಡೆಡ್ ಆಗ್ಬಿಟ್ಟಿದಾರಪ್ಪ ಅಂತ ಹೇಳಿ ಓಡಾಡ್ತಾನೆ, ಕೈಯಲ್ಲಿ ನೀರು ಬಾಟ್ಲು ಎಲ್ಲ ಇಟ್ಕೊಂಡು ನೀರು ಕುಡಿ, ನೀರು ಕೊಡ್ಲಿಕ್ಕೆ ಹೋಗ್ತಾನೆ. ಆ ಸೈನಿಕ ಇನ್ನೊಂದ್ ಕಡೆ ತಿರುಗ್ತಾನೆ, ಅಲ್ಲಿ ಇನ್ನೊಂದು ಕಡೆ ಇನ್ನೊಂದು ರೋದನ ಬರ್ತಾ ಇದೆ. ಆ ಸೈನಿಕ ಹೇಳ್ತಾನೆ, ನನಗ್ ಬೇಡ, ಇನ್ನೊಬ್ರಿಗೆ ಕೊಡು ಅಂತಾನೆ. ಅಲ್ಲಿ ಕೊಡ್ತಾನೆ ನೀರು ತಗೊಂಡು. ಅಲ್ಲಿ ಆ ಸೈನಿಕ ಗಮನಿಸ್ತಾನೆ, ಇನ್ನೊಂದ್ ಕಡೆ ರೋದನ ಬರ್ತಾ ಇರ್ತದೆ. ಆತ ಆತನಿಗೆ ಕೊಡು. ಹೀಗೆ ಸುಮಾರು ಜನ ನೋಡ್ಕೊಂಡ್ ಬರ್ತಾರೆ, ಹೇಳ್ಕೊಂಡು ನೋಡ್ಕೊಂಡ್ ನೋಡ್ಕೊಂಡ್ ಬರ್ತಾನೆ. ಎಲ್ಲರೂ ಪ್ರಾಣವನ್ನು ತ್ಯಾಗ ಮಾಡ್ತಾರೆ. ಇವತ್ತೆಲ್ಲೋ ಮುಕ್ತಾಯ ಆಗಿ ಹೊಸ ಪೀಳಿಗೆ ಜನರೇಷನ್ ಯಾವ ರೀತಿ ಬರ್ತದೆ, ಬರ್ತಾ ಇದೆ ಅಂದ್ರೆ, ಅಪ್ಪ ಅಮ್ಮಂದಿರ.